ಸರ್, ಒಂದು ಇವತ್ತು ರೀ ರಿಲೀಸ್ ಆಗಿರೋದು ಒಂದು ಕಡೆ ಖುಷಿ ಇದೆ, ಬಟ್ ಇನ್ನೊಂದು ಕಡೆ ಏನಂದರೆ ಆ ವ್ಯಕ್ತಿಯಲ್ಲಿದ್ದಾಗ ನಾವು ಮನಸ್ಫೂರ್ತಿಯಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿದಾಗೆಲ್ಲ ಆಚೆ ಕಡೆ ನಡೀತಾ ಇರೋ ಘಟನೆ ಪ್ರತಿ ಸಲನೂ ಮೈಂಡ್ ಒಳಗಡೆ ಒಂದು ಕೆಲವೊಂದು ಸೀನ್ಗಳಲ್ಲಿ ಸೀಮಿತವಾಗಿ ಕಾಣಿಸುತ್ತೆ. ಯಾಕಂದರೆ ಇವು ನಾವು ಅವ್ರನ್ನ ಯಾವತ್ತೂ ಈ ಥರ ಸಿನಿಮಾದಲ್ಲಿ ಅಷ್ಟೇ ಆ ಥರ ಕಷ್ಟಗಳಿರ್ಬೋದು ಅಥವಾ ಕೆಟ್ಟ ದಿನಗಳನ್ನ ಸಿನಿಮಾದಲ್ಲಿ ಅಷ್ಟೇ ನೋಡೋಕೆ ಇಷ್ಟಪಡ್ತೀವಿ. ಬಟ್ ನಿಜ ಜೀವನದಲ್ಲಿ ನಾವು ಯಾವುದೇ ಕಾರಣಕ್ಕೂ ಈ ಥರ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಒಂದು ಈ ಟೈಮಲ್ಲಿ ರಿಲೀಸ್ ಆಗಿರೋದು ಒಂದು ಕಡೆ ನಮ್ಮನ್ನು ಮತ್ತೆ ನಮ್ಮ ದೇವ್ರನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದೀವಿ ಅಂತ ಅನ್ಸಿದ್ರೆ, ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಅವ್ರ ಕಷ್ಟದಲ್ಲಿದ್ದಾಗ ನಾವು ಸೆಲೆಬ್ರೇಟ್ ಮನಸ್ಫೂರ್ತಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ ಅಂತ ಬೇಜಾರಿದೆ. ಸೊ ಆದ್ರೂ ಎಲ್ಲರ ಹತ್ರ ಕೇಳ್ಕೊಳ್ಳೋದೊಂದೇ, ಎಲ್ಲ ಅಭಿಮಾನಿಗಳ ಹತ್ರ ಏನೇ ಇದ್ರೂ ಆ ದೇವ್ರ ಹತ್ರ ನಮ್ಮ ಬೇಡಿಕೆ ಇಡೋಣ. ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಗಲಾಟೆ ಮಾಡ್ಕೋಬೇಡಿ. ಯಾರು ಏನೇ ಅಂದ್ರೂ ನಾವು ಯಾರ ಕಣ್ಣಿಗೆ ಮಣ್ಣೆರ್ಚಿದ್ರು ಭಗವಂತನ ಕಣ್ಣಿಗೆ ಮಣ್ಣೆರ್ಚಕ್ಕಾಗಲ್ಲ. ಇವಾಗ ನಾವೇನು ದೇವ್ರ ಹತ್ರ ಆಲ್ರೆಡಿ ಕಾಣಿಸ್ತಾ ಇದೆ. ಇವತ್ತು ಯಾರ್ಯಾರು ಅವ್ರನ್ನ ದೂರಿದ್ರು ಬಲವಾಗಿ, ಆಮೇಲೆ ಯಾರ್ಯಾರು ಅವ್ರನ್ನ ಅವನು ಇವನು ಅಂತಂದ್ರು, ಆಲ್ರೆಡಿ ಅದ್ರ ರಿಫ್ಲೆಕ್ಟ್ ಕಾಣಿಸ್ತಾ ಇದೆ. ಸೊ ಇಷ್ಟೇನೆ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಯಾಕಂದರೆ ಶ್ರೀರಾಮನ್ಗೆ ಅವ್ನು ಏನು ತಪ್ಪು ಮಾಡಿಲ್ಲ ಅಂದರೂ ಶ್ರೀರಾಮನ್ಗೆ ವನವಾಸ ತಪ್ಪಿದ್ದಲ್ಲ. ಅಂಥದ್ರಲ್ಲಿ ಇವಾಗ ದೇವ್ರೇನೆ ಕೆಲವೊಂದು ಟೈಮ್ ಕೋಪ ಬಂದಾಗ ಅಥವಾ ದೇವ್ರಿಗೇನೆ ಕೆಟ್ಟ ಟೈಮ್ ಬಂದೇ ಬರುತ್ತೆ. ಯಾಕಂದ್ರೆ ನಮ್ಮ ಜನಗಳು ದೇವ್ರನ್ನೇ ದೂರ್ತಾರೆ. ಇವತ್ತು ನಾವು ಕೇಳ್ಕೊಂಬಂದು ಆಚೆಯಿಂದ ಬಂದಾಗ ಏ ಬಾಗುರು ಈ ದೇವಸ್ಥಾನ ಬೇಡ, ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ. ಯಾಕಂದರೆ ಕೋಟ್ಯಾಂತರ ದೇವಸ್ಥಾನಗಳು ಕ್ರಿಯೇಟ್ ಆಗಿರೋದು ಹಂಗೇನೆ. ಅವ್ರವ್ರ ನಂಬಿಕೆಗೆ ಒಂದೊಂದು ಕಡೆ ದೇವಸ್ಥಾನ ಇರುತ್ತೆ. ಹಂಗೆ ನಮ್ಮ ನಂಬಿಕೆ, ನಮ್ಮ ಒಂದು ಬಲವಾದ ನಂಬಿಕೆ ಕಾನೂನು ಮೇಲೆ ನಂಬಿಕೆ ಇದೆ, ಈ ಜನಗಳ ಪ್ರೀತಿ ಮೇಲೆ ನಂಬಿಕೆ ಇದೆ. ಹಾಗೆ ಅವ್ರು ಮಾಡಿರೋಂಥ ದಾನ ಧರ್ಮ, ಅವರಲ್ಲಿರೋಂಥ ಒಳ್ಳೆ ಗುಣ ಪ್ರತಿಯೊಂದ್ರ ಮೇಲೂ ನಮಗೆ ನಂಬಿಕೆ ಇದೆ. ಸೊ ದಯವಿಟ್ಟು ಅದಾದಮೇಲೆ ಈ ಕ್ರೇಜ್ ಕಮ್ಮಿ ಆಗುತ್ತೆ. ಆಮೇಲೆ Darshan ಅವ್ರಿಗೆ ಕ್ರೇಜ್ ಇಲ್ಲ, ಬರೀ 2000 ಥಿಯೇಟ್ರಲ್ಲಿ ಕಲೆಕ್ಷನ್ ಇದೆ ಅಂತ ಇವತ್ತೇನು ಊಹಾಪೋಹಗಳು ಕೇಳ್ತಾ ಇದ್ವಲ್ಲ, ಅದೆಲ್ಲ ಇವತ್ತು ನೋಡ್ತಾ ಇದ್ರೆ ಸರ್, ಇದು ಈ ವರ್ಷ ಅಲ್ಲ, ಇನ್ನೂ 10 ಸಿನಿಮಾ ಬರಲಿ, ಇನ್ನೂ 100 ಸಿನಿಮಾ ಬರಲಿ, ಯಾವ ಟೈಮಲ್ಲಾಗಲಿ. ಯಾಕಂದರೆ ಭೂಮಿ ಮೇಲೆ ಇರೋವರೆಗೂ ಹೆಸರು ಮಾಡಿರೋ ಅಂಥವ್ರು ಇವರು, ಭೂಮಂಡಲ ಇರೋವರೆಗೂ ಹೆಸರು ಇರೋವಂಥದ್ದು ಈ ವ್ಯಕ್ತಿ ಹೆಸರು. ಅಂಥದ್ರಲ್ಲಿ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಂಥ ಸೀನಂತೂ ಇಲ್ಲ. ಮತ್ತು ಇನ್ನೊಂದು, ನಾವು ಅವ್ರ ಆಪೋಸಿಟ್ ಬರ್ತೀವಿ, ಇವ್ರ ಆಪೋಸಿಟ್ ಬರ್ತೀವಿ. ಸರ್, ನಿಮ್ಗೆ ಅಷ್ಟು ಚಾಲೆಂಜ್ ಮಾಡಬೇಕು ಅಂತ ಇದ್ದರೆ ನಮ್ಮ ಬಾಸ್ ಸಿನಿಮಾನ ಹೆಸರು ತೊಗೊಂಡು ಚಾಲೆಂಜ್ ಮಾಡಬೇಡಿ. ಆ ಥರ ಚಾಲೆಂಜ್ ಮಾಡಲೇಬೇಕು ಅಂದರೆ ರಿಲೀಸ್ ಬೇಡ, ರೀ ರಿಲೀಸ್ ಮಾಡ್ತೀವಿ, ಅವಾಗ ಬನ್ನಿ ಆಪೋಸಿಟ್ಗೆ, ನಾವು ತೋರಿಸ್ತೀವಿ. ಯಾಕಂದರೆ ಈ ಕ್ರೇಜ್ನ 25 ವರ್ಷ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಕ್ರೇಜು, ಈ 25 ವರ್ಷ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಯಾರೋ 25 ಜನ ಸೇರ್ಕೊಂಡು 25 ದಿನದಲ್ಲಿ ಮುಚ್ಚಾಕ್ತೀವಿ ಅಂದರೆ ಆಗುತ್ತಾ ಸರ್? ಈ ಅವ್ರಿಗೆ ಇನ್ನೂ 25 ಜನ್ಮ ದೇವ್ರು ಕೊಟ್ರೂ ಆಗಲ್ಲ. ಯಾಕಂದರೆ ಈ ದೇವರು ಕಷ್ಟಪಟ್ಟು ಮಾಡಿರೋ ಹೆಸರಿದು, ಯಾರ್ದೋ ಹಿಂದೆ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಅಥವಾ ಇನ್ನೊಬ್ರು ಯಾರೋ ಸಪೋರ್ಟ್ ಮಾಡಿರೋದಲ್ಲ. ಆಮೇಲೆ ಇವತ್ತು ಇನ್ನು ಕೆಲವರು ನಮ್ಮ ಫ್ಯಾನ್ಸ್ಗಳು ಬೇಜಾರಾಗಿದ್ದಾರೆ, Darshan ಸರ್ ಹತ್ರ ಸಪೋರ್ಟ್ ತಗೊಂಡಿರೋರು ಅವ್ರ ಬಗ್ಗೆ ಬೈಟ್ಸ್ ಕೊಟ್ಟಿಲ್ಲ, ಮಾತಾಡಿಲ್ಲ ಅಂತ. ನಾವು ಫಸ್ಟ್ ಒಂದು ಇಟ್ಕೊಳ್ಳೋಣ, ಅವ್ರ ಸಪೋರ್ಟ್ Darshan ಸರ್ಗೆ ಬೇಕಾಗಿಲ್ಲ, Darshan ಸರ್ ಸಪೋರ್ಟ್ ಅವ್ರಿಗೆ ಬೇಕಾಗಿರೋದು. ಯಾಕಂದ್ರೆ ಇಂಡಸ್ಟ್ರಿಲಿ ಇವ್ರು ಸಪೋರ್ಟ್ ಮಾಡಿದ್ರೆ ಮಾತ್ರ ಕೆಲವರು ಅನ್ನ ತಿನ್ನುವಂಥ ವ್ಯಕ್ತಿಗಳಿದ್ದಾರೆ, ಕೆಲವರು ಇವ್ರ ಸಪೋರ್ಟಿಂದ ಮಾತ್ರ ನಾವು ಬದುಕ್ಬೋದು ಅನ್ನೋಂಥ ವ್ಯಕ್ತಿಗಳಿದ್ದಾರೆ. ಇನ್ನು ಕೆಲವರು ಇವ್ರ ಸ್ನೇಹದಲ್ಲಿ ಒಂದು ಎಲ್ಲಾನು ಅಡ್ಜಸ್ಟ್ ಮಾಡಿಕೊಂಡು ಪ್ರತಿಯೊಂದು ವಿಚಾರದಲ್ಲೂ ಇವ್ರಿಗೋಸ್ಕರ ಬದುಕುವಂಥ ವ್ಯಕ್ತಿಗಳಿದ್ದಾರೆ. ಸೊ ಅಂಥದ್ರಲ್ಲಿ ಬೇರೆ ಯಾರೋ ನಮ್ಮ ಬಾಸ್ ಬಗ್ಗೆ ಮಾತಾಡಿಲ್ಲ, ಅವ್ರು ಕೆಟ್ಟದಾಗ ಮಾತಾಡ್ತಿದ್ರು, ಇದೆಲ್ಲ ಬಿಟ್ಟು ಅವ್ರ ಸಪೋರ್ಟ್ ಯಾರ್ದು ನಮಗೆ ಬೇಕಾಗಿಲ್ಲ. ನಮ್ಮ ಬಾಸ್ ಸಪೋರ್ಟ್ ಅವ್ರಿಗೆ ಬೇಕು, ನಮ್ಮ ಅಭಿಮಾನಿಗಳ ಸಪೋರ್ಟ್ ಅವ್ರಿಗೆ ಬೇಕು. ಅದ್ರ ಮೈಂಡಲ್ಲಿ ಇಟ್ಕೊಳ್ಳಿ. ನಮ್ಮ ಬಾಸ್ಗೆ ಬೇರೆ ಯಾರೂ ಅಲ್ಲ, ಅಭಿಮಾನಿಗಳು ಸ್ಟ್ರಾಂಗಾಗಿ ನಿಂತ್ಕೊಳ್ಳೋಣ. ಯಾರ ಹತ್ರನೂ ಗಲಾಟೆ ಮಾಡ್ಕೋಬೇಡಿ, ಯಾರು ಏನೇ ಅಂದ್ರೂ ತಲೆ ಕೆಡಿಸ್ಕೋಬೇಡಿ. ನಮ್ಮ ಬೇಡಿಕೆನ ದೇವ್ರ ಹತ್ರ ಇಡೋಣ, ದೇವ್ರಿಗಿನ್ನ ದೊಡ್ಡವನು ಯಾರೂ ಇಲ್ಲ. ಎಲ್ಲ ಒಳ್ಳೇದಾಗುತ್ತೆ. ಕೆಟ್ಟ ಕಾಲ ಕಳೆದು ಒಳ್ಳೆ ಕಾಲ ಬಂದೇ ಬರುತ್ತೆ. ಎಲ್ರಿಗೂ ಇಷ್ಟ ಹೇಳಕ್ಕೆ ಇಷ್ಟ.